ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಕೃಷ್ಣರಾಜ ಒಡೆಯರ್ ಪುಣ್ಯ ಸ್ಮರಣೆಯ ದಿನದಂದೇ ಕಾಂಗ್ರೆಸ್ ಸಚಿವರೊಬ್ಬರ ಹೇಳಿಕೆ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಮೈಸೂರು ಕನ್ನಂಬಾಡಿಗೆ ಅಡಿಗಲ್ಲು ಹಾಕಿದ್ದೆ ಟಿಪ್ಪು ಸುಲ್ತಾನ್, ಆದರೆ ಈಗ ಅದನ್ನ ಹೇಳುವ ಧೈರ್ಯ ಯಾರಿಗೂ ಇಲ್ಲ ಎಂದಿದ್ದಾರೆ. ಈ ವಿವಾದಾತ್ಮಕ ಹೇಳಿಕೆ ಕೊಟ್ಟ ಸಚಿವರು ಯಾರು, ಎಲ್ಲಿ ಹೇಳಿದ್ರು ಅನ್ನೋ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕೆಆರ್‌ಎಸ್ ಡ್ಯಾಂಗೆ ಅಡಿಗಲ್ಲು ಹಾಕಿದ್ದೆ ಟಿಪ್ಪು ಸುಲ್ತಾನ್. ಈ ಕಡೆ ಅಲ್ಲಾಹು ಅಕ್ಬರ್, ಆ ಕಡೆ ಗಂಟೆ ಟನ್ ಟನ್ ಅಂತಾರೆ. ಟಿಪ್ಪು ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ ಸಚಿವ ಮಹದೇವಪ್ಪ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಕೊಟ್ಟ ಹೇಳಿಕೆ ವಿವಾದಕ್ಕೆ ನಾಂದಿ ಹಾಡಿದೆ. ಶಿಕ್ಷಣ ಹೋರಾಟದ ಮಂತ್ರ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಸಾಮಾಜಿಕ ಆರ್ಥಿಕ ಸಮಾನತೆ ಇಲ್ಲದ ಸ್ವಾತಂತ್ರ್ಯ ಸ್ವಾತಂತ್ರ್ಯವೇ ಅಲ್ಲ ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಎಲ್ಲರಿಗೂ ಸಮಾನತೆಯ ಹಕ್ಕನ್ನ ಕೊಟ್ರು. ಜಾತಿ ಧರ್ಮದ ಹೆಸರಲ್ಲಿ ಮಾತ್ರ ಇನ್ನು ಜಗಳ ನಡೀತಾ ಇದೆ. ಸಂವಿಧಾನವನ್ನ ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಓದಬೇಕು. ಕೆಲವು ಎಂಎಲ್ಎಗಳಿಗೆ ಸಂವಿಧಾನದ ಬಗ್ಗೆ ಗೊತ್ತೇ ಇಲ್ಲ. ಸಂವಿಧಾನ ತಿಳಿದು ಚಿಕ್ಕ ಚಿಕ್ಕ ಮಕ್ಕಳು ಸ್ವಾತಂತ್ರ್ಯವಾಗಿ ಸಂವಿಧಾನ ಓದ್ತಾರೆ. ವಿದ್ಯೆಗೆ ಅಧಿಕಾರ ಶಕ್ತಿಯಾಗಿದೆ. ನಾವು ಎಂಎಲ್ಎ ಮಿನಿಸ್ಟರ್ಗಳಾಗಿ ಪಾಳಿಗಾರತನ ಮಾಡುವುದಲ್ಲ, ಸಾರ್ವಜನಿಕರ ಜೊತೆ ಬೆರೆತು ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ರು.
ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ.
ಇನ್ನು ಕೆಆರ್‌ಎಸ್ ಡ್ಯಾಂಗೆ ಮೊದಲು ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ ಶ್ರೀರಂಗಪಟ್ಟಣದಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ರು. ಕನ್ನಂಬಾಡಿ ಕಟ್ಟೋದಕ್ಕೆ ಟಿಪ್ಪು ಸುಲ್ತಾನ್ ಅಡಿಗಲ್ ಹಾಕಿದ್ರು, ಆದ್ರೆ ಈಗ ಅದನ್ನ ಹೇಳೋಕೆ ಯಾರಿಗೂ ಧೈರ್ಯವಿಲ್ಲ. ಕೆಆರ್‌ಎಸ್ ಗೇಟ್ ಹೆಬ್ಬಾಗಿಲಿನಲ್ಲಿ ಈಗಲೂ ಅದನ್ನು ಕಾಣಬಹುದು. ಮೈಸೂರು ರಾಜಶ್ರೀ ನಾಲ್ವಡಿ ಒಡೆಯರ್ ಪುಣ್ಯ ಸ್ಮರಣೆ ದಿನದಂದೇ ಸಚಿವರು ವಿವಾದಾತ್ಮಕವಾಗಿ ಮಾತನಾಡಿದ್ರು. ಟಿಪ್ಪು ಸುಲ್ತಾನ್ ಹೊಗಳುವ ಭರದಲ್ಲಿ ಮೈಸೂರು ಅರಸರ ಸಾಧನೆಯನ್ನ ಕಡೆಗಣಿಸಲಾಗ್ತಾ ಇದೆ. ಚರಿತ್ರೆ ಗೊತ್ತಿಲ್ಲದವರು ಚರಿತ್ರೆ ನಿರ್ಮಾಣ ಮಾಡುವುದಕ್ಕೆ ಸಾಧ್ಯವಿಲ್ಲ ಅಂತ ಸಚಿವ ಮಹದೇವಪ್ಪ ಹೇಳಿದ್ದಾರೆ.
ಇವತ್ತು ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನು ಗುರುಗಳೇ ನೋಡಿದಿರ ನೀವು? ಕುಮಾರು ನೋಡಿದಿರಲ್ಲ? ಫಸ್ಟ್ ಹಾಕೋರು, ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಡ ಕೇಳ್ಕೊಂಡಿದ್ರಲ್ಲ ಅವರು.
ಎರಡು ಸಮ ಸಮಚಿತ್ತದಲ್ಲಿ ಇದ್ರಲ್ಲ. ಅವ್ರು ಮಾಡಿದ್ದೇನು? ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು.
ಇನ್ನು ಈ ಬಗ್ಗೆ Zee Kannada Newsಗೆ ಪ್ರತಿಕ್ರಿಯೆ ನೀಡಿರೋ ಇತಿಹಾಸ ತಜ್ಞ ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡ, ಮಹದೇವಪ್ಪ ಅವರ ಹೇಳಿಕೆ ಇತಿಹಾಸಕ್ಕೆ ಮಾಡಿದ ಅಪಚಾರ ಅಂತ ಹೇಳಿದ್ದಾರೆ.
ಇತಿಹಾಸ ಹೇಳೋದು ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಕಾವೇರಿ ನದಿಗೆ ಟಿಪ್ಪು ಸುಲ್ತಾನು ಎಪ್ಪತ್ತು ಅಡಿಗಳ ಅಣೆಕಟ್ಟೆ ಕಟ್ಟಬೇಕು ಅಂತ ಒಂದು ಅಡಿಗಲ್ಲನ್ನು ಹಾಕಿದ್ರು ಅಂತ ಇತಿಹಾಸ ಹೇಳುತ್ತೆ. ಆದ್ರೆ ಆ ಅಡಿಗಲ್ಲೇ ಬೇರೆ.
ಓಕೆ ಸರ್, ಹಾಂ
ಆದ್ರೆ ಇವತ್ತಿನ ಕೃಷ್ಣರಾಜ ಸಾಗರ ಅಂತ ಏನಿದೆ ಅದಕ್ಕೆ ಹಾಕಿರೋ ಅಡಿಗಲ್ಲೇ ಬೇರೆ.
ಹಾಂ
ಇವತ್ತಿನ ಕೃಷ್ಣರಾಜ ಸಾಗರಕ್ಕೆ ಅಡಿಗಲ್ಲನ್ನು ಹಾಕಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಅಂದಿನ ಕಾಲದ ಬ್ರಿಟಿಷರ ವೈಸ್ರಾಯ್ ಆಗಿದ್ದಂತ ಇರ್ವಿನ್. ಮತ್ತೆ ಟಿಪ್ಪು ಸುಲ್ತಾನ್ ಒಂದು ಕನಸನ್ನ ಕಂಡಿದ್ರು ಡ್ಯಾಮ್ ಕಟ್ಟಬೇಕು ಅಂತ.
ಹಾಂ ಸರ್, ಹಾಂ
ಅದು ಪೂರ್ಣ ಆಗ್ಲಿಲ್ಲ, ಯಾಕೆಂದ್ರೆ ಮೂರನೇ ಮೈಸೂರು ಯುದ್ಧ ಪ್ರಾರಂಭ ಆಗ್ಬಿಡುತ್ತೆ.
ಹ್ಞೂ
ಆ ಕನಸನ್ನ ನನಸು ಮಾಡಿದ್ದು ಸುಮಾರು ಸಾವಿರದ ಏಳ್ನೂರ ತೊಂಬತ್ತೊಂದು ಅಂದ್ರೆ ಅದೊಂದು ಒಂಬತ್ತು ಪ್ಲಸ್ ಹನ್ನೊಂದು ನೂರ ಇಪ್ಪತ್ತು ವರ್ಷಗಳ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆ ಕನಸನ್ನ ನನಸು ಮಾಡ್ತಾರೆ.
ಹ್ಞೂ
ಅವರು ಈಗಿನ ಕೆ ಆರ್ ಎಸ್ ಅಂತ ನಾವೇನ್ ಕರಿತೀವಿ ಅಲ್ಲಿ ಡ್ಯಾಮ್ ಅನ್ನ ಕಟ್ಟಿ ಮುಕ್ತಾಯ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಈ ಕೆ ಆರ್ ಎಸ್ ಡ್ಯಾಮಿನ ಆ, ಶಿಲಾನ್ಯಾಸ ಮಾಡಿದ್ರು ಅನ್ನೋದು ಇತಿಹಾಸಕ್ಕೆ ಮಾಡುವಂತ ಅಪಚಾರ.
ಹ್ಞೂ.
ಅವ್ರು ಮಾಡಿದ್ದು ಶಿಲಾನ್ಯಾಸ ಬೇರೆ ಡ್ಯಾಮ್ಗೆ, ಬೇರೆ ಡ್ಯಾಮ್ ಅಂದ್ರೆ ಇದರಿಂದ ಹಿಂಭಾಗದಲ್ಲಿ ಇನ್ನೊಂದ್ ಕಡೆ ಇರ್ಬೋದು.
ಒಟ್ನಲ್ಲಿ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪುಣ್ಯ ಸ್ಮರಣೆಯಂತೆ ಟಿಪ್ಪು ಹೊಗಳಿದ್ದಲ್ಲದೆ ಕೆಆರ್ಎಸ್ ಅಡಿಗಲ್ಲು ಹಾಕಿದ್ದು ಟಿಪ್ಪು ಅನ್ನೋ ಮೂಲಕ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದು ಸಾಕಷ್ಟು ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಲಾರ Prasanna, Zee Kannada News, Mandya.